ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರವರ ನೇತೃತ್ವದಲ್ಲಿ ನಡೆದ ಕನ್ನಡ ಭಾಷಾ ನಾಮಫಲಕ ಉಳಿಸಿ ಕಾರ್ಯಕ್ರಮ ಮಾರ್ಚ್ 5ರಂದು ಹಾವೇರಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಹಾಗೂ ಅಧ್ಯಕ್ಷರು, ಸದಸ್ಯರು ಸೇರಿ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು. ರಾಜ್ಯ ಸರ್ಕಾರ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ತಿದ್ದುಪಡಿ ವಿಧೇಯಕವನ್ನು ವಿಧಾನಮಂಡಲದ ಉಭಯ ಸದನಗಳಲ್ಲಿ ಮಂಡಿಸಿ ಅನುಮೋದನೆಯನ್ನು ಪಡೆದುಕೊಂಡಿದ್ದು, ವಿಧೇಯಕಕ್ಕೆ ರಾಜ್ಯಪಾಲರು ಸಹಿ ಮಾಡಿರುವುದರಿಂದ ಕಾನೂನು ಜಾರಿಯಾಗಿದ್ದು, ಕನ್ನಡ ನಾಮಫಲಕ ಬೆಂಗಳೂರಿಗೆ ಮಾತ್ರ ಸೀಮಿತವಾಗದೆ ತಾಲೂಕು ಮಟ್ಟದಲ್ಲಿ ಪಸರಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಹಕ್ಕ ಒತ್ತಾಯ ಎಂದು ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಗಿರೀಶ್ ಬಾಕ್ರಿ, ಸಂಘಟನಾ ಕಾರ್ಯಾಧ್ಯಕ್ಷರಾದ ಸತೀಶ್ ಗೌಡ ಮುದಿಗೌಡರ್, ರಾಜ್ಯ ಕಾರ್ಯದರ್ಶಿ ಕರಿಬಸಯ್ಯ ಬಸರಿಹಳ್ಳಿಮಠ, ವಿಜಯಲಕ್ಷ್ಮಿ ಗುನುಮಿ, ಸಂತೋಷ್ ಗೌಡ್ ಪಾಟೀಲ್, ಹಾಲೇಶ್ ಹಾಲನ್ನವರ್, ಪರಶುರಾಮ್ ಇಲಿಗೇರ್, ಕರಿಯಪ್ಪ ಕೊರ್ವರ್, ಪರಮೇಶ್ ಕಂಬಳಿ, ಭೀಮಪ್ಪ ಬನ್ಕಾರ್, ಹಸನ್ ಸಾಬ್ ಹತ್ತಿ ಮತ್ತು ನಾಗರಾಜ್ ಪೂಜಾರ್, ಕನ್ನಪ್ಪ ಮಾಳಪ್ಪನವರ್, ಕಾಳಪ್ಪ ಬಡಿಗೇರ್, ಗೌಸ್ಪಾಕ್ ಬಾಲೆಬಾಯಿ, ಮಲ್ಲಿಕಾರ್ಜುನ್ ಗೌಡ್ ಪಾಟೀಲ್, ಲಕ್ಷ್ಮೀಕಾಂತಪ್ಪ ಹಾಗೂ ಸದಸ್ಯರು ಹಾಜರಿದ್ದರು. ವರದಿ ಬಾಲಚಂದ್ರ ರಾಯ್ಕರ್, S1 TV news Kannada, Haveri.
Kannada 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 ನಾಮಫಲಕದ ಅಧಿಕಾರಿಗಳಿಗೆ, ಕನ್ನಡ ಭಾಷೆದ ಅಧಿಕಾರಿಗಳಿಗೆ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.